ಚಿಕ್ಕಮಗಳೂರಿನಲ್ಲಿ ಬೇಕಾದಷ್ಟು ಶೋರೂಮ್ಗಳಿದೆ ಅಲ್ವಾ ಸರ್? ಹೌದು. ಚಿಕ್ಕಮಗಳೂರಿನಿಂದ ನಮ್ಮ ಶೋರೂಮ್ಗೆ ಬರುವ ಮಿಡಲ್ ಬೇಕಾದಷ್ಟು ಶೋರೂಮ್ಗಳಿದೆ. ಎಲ್ಲ ಶೋರೂಮ್ಗಳನ್ನು ಬಿಟ್ಟು ನೀವು ಇಲ್ಲಿಗೆ ಬರಲಿಕ್ಕೆ ಏನು ಕಾರಣ? ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ, ನಮ್ಮ ಶೋರೂಮ್ ಬಗ್ಗೆ, ನನ್ನ ಬಗ್ಗೆ, ಹಾಗಾಗಿ ನಾವು ಕೊಟ್ಟ ಗಾಡಿ ಬಗ್ಗೆ ಅಷ್ಟೂ ದರದಿಂದ ನೀವು ಇಲ್ಲಿಗೇನೆ ಬರಲಿಕ್ಕೆ ಏನು ಕಾರಣ? ಎಲ್ಲದರ ಬಗ್ಗೆ ಸರ್ ಸಖತ್ತಾಗಿ ಮಾತಾಡ್ಬೇಕು ಸರ್. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಹಾಗಾಗಿ ಇವತ್ತು ನಮ್ಮ ಶೋರೂಮ್ಗೆ ಚಿಕ್ಕಮಗಳೂರಿನಿಂದ ಫ್ರಾನ್ಸಿಸ್ sir ಅವರು ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದ್ದಲ್ಲದೆ ಒಂದು ಸಖತ್ತಾದಂಥ ಒಂದು ಹೋಂಡಾ ಶೈನ್ ಬೈಕನ್ನು ಕೂಡ ಪರ್ಚೇಸ್ ಮಾಡಿದ್ದಾರೆ. ಹಾಗಾಗಿ ಚಿಕ್ಕಮಗಳೂರಿನಿಂದ ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದಾರೆ. ಕೆಲವು ದಿನಗಳಿಂದ ನಮ್ಮ ಯೂಟ್ಯೂಬ್ ಚಾನಲ್ ವಾಚ್ ಮಾಡ್ತಾನೆ ಇದ್ರು, ನೋಡ್ತಾನೆ ಇದ್ರು. ಹಾಗೆ ತುಂಬ ಖುಷಿಯಾಗಿದೆ ಅಂತ ಹೇಳಿದರು ನಮ್ಮ ಚಾನಲ್ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ. ನಮ್ಮ ಯೂಟ್ಯೂಬಲ್ಲಿರೋ ಪ್ರತಿಯೊಂದು ವೀಡಿಯೋ ಕೂಡ ನೋಡ್ತಾನೆ ಅಂತ ಸರ್ ಹೇಳಿದರು. ನಮಗೆ ತುಂಬಾ ಖುಷಿ ಆಯಿತು. ಹಾಗೆ ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡೇ ಬಿಟ್ಟರು, ವಿಸಿಟ್ ಮಾಡೇ ಬಿಟ್ಟರು, ವಿಸಿಟ್ ಮಾಡೇ ಬಿಟ್ಟರು. ಹಾಗಾಗಿ ವಿಸಿಟ್ ಮಾಡಿದಲ್ಲದೆ ಒಂದು ಸಖತ್ತಾದಂಥ ಹೋಂಡಾ ಶೈನನ್ನು ಕೂಡ ಪರ್ಚೇಸ್ ಮಾಡಿದ್ದಾರೆ. ಹಾಗೆ ಸರ್, ಹಾಗಾಗಿ ನೀವು ಚಿಕ್ಕಮಗಳೂರಿನ ನಮ್ಮ ಶೋರೂಮಿಗೆ ನೀವು ವಿಸಿಟ್ ಮಾಡಿದ, ಚಿಕ್ಕಮಗಳೂರಿನಲ್ಲಿ ಬೇಕಾದಷ್ಟು ಶೋರೂಮ್ಗಳಿದೆ ಅಲ್ವಾ ಸರ್? ಹೌದು. ಚಿಕ್ಕಮಗಳೂರಿನಿಂದ ನಮ್ಮ ಶೋರೂಮಿಗೆ ಬರುವ ಮಿಡಲ್ ಬೇಕಾದಷ್ಟು ಶೋರೂಮ್ಗಳಿದೆ. ಎಲ್ಲ ಶೋರೂಮ್ಗಳನ್ನು ಬಿಟ್ಟು ನೀವು ಇಲ್ಲಿಗೆ ಬರಲಿಕ್ಕೆ ಏನು ಕಾರಣ? ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ, ನಮ್ಮ ಶೋರೂಮ್ ಬಗ್ಗೆ, ನನ್ನ ಬಗ್ಗೆ, ಹಾಗಾಗಿ ನಾವು ಕೊಟ್ಟ ಗಾಡಿ ಬಗ್ಗೆ ಅಷ್ಟೂ ದರದಿಂದ ನೀವು ಇಲ್ಲಿಗೇನೆ ಬರಲಿಕ್ಕೆ ಏನು ಕಾರಣ? ಎಲ್ಲದರ ಬಗ್ಗೆ ಸರ್ ಸಖತ್ತಾಗಿ ಮಾತಾಡ್ಬೇಕು ಸರ್. ಸರ್ ಮಾತಾಡಿ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ. MM Sharafuddin ಅವರು ನಮಗೆ, ನಾನು ಯೂಟ್ಯೂಬಿನ ಚಾನಲ್ನ ಯಾವಾಗಲೂ ಫಾಲೋ ಮಾಡ್ತಾ ಇರ್ತೀನಿ, ಅವ್ರದ್ದು ರೀಲ್ಸ್ ಎಲ್ಲ ನೋಡ್ತಾ ಇರ್ತೀನಿ. ಈಗ ಅವ್ರು ತುಂಬ ಗಾಡಿಗಳಿತ್ತು, ಆದರೆ ಇವತ್ತು ನಾನು ಅವ್ರನ್ನ ಬೆಳಗ್ಗೆ ಅವ್ರನ್ನ ಮೀಟ್ ಮಾಡಿದಾಗ ಅವರು ತುಂಬಾ ಒಳ್ಳೆ ರೆಸ್ಪಾನ್ಸ್ ಎಲ್ಲ ಕೊಟ್ಟರು, ಒಳ್ಳೆ ಗಾಡಿಗಳನ್ನು ತೋರಿಸಿದ್ದಾರೆ. ಇರೋದರಲ್ಲಿ ಅವರು ಸ್ವಲ್ಪ ಮಾರ್ಜಿನ್ ಮಾಡಿ ಒಳ್ಳೆ ರೀತಿಯಲ್ಲಿ ಗಾಡಿನ ನಮಗೆ ಕೊಡ್ತಾ ಇದ್ದಾರೆ. ತುಂಬ thanks ಅವರಿಗೆ.
ಹಾಗಾಗಿ ಅಷ್ಟು ದೂರದಿಂದ ನೀವು ಇಲ್ಲಿಗೇನೆ ಬರಲಿಕ್ಕೆ ಏನು ಕಾರಣ?
ಇಲ್ಲ, ಅಷ್ಟು ದೂರದಿಂದ ಅಂದರೆ ನಾನು ಯಾವಾಗಲೂ ಫಾಲೋ ಮಾಡ್ತಾಯಿದ್ದೆ, ನಮಗೆ ಮಾರ್ಜಿನ್ ಎಲ್ಲ ಸ್ವಲ್ಪ ಕಮ್ಮಿ ಆಗಿ ಕಾಣ್ತಾ ಇತ್ತು. ಅದರಿಂದ ನಾವು ಒಂದ್ಸಲ ವಿಸಿಟ್ ಮಾಡಬೇಕು ಅಂತೇಳಿ ಬಂದು ಆದರೆ ಒಂದು ಗಾಡಿನೂ ತೊಗೊಂಡೇ ಇದ್ದೀವಿ.
Thank you sir. ಅಂದರೆ ಇವರು ಅಷ್ಟೂ ದೂರದಿಂದ ಇಲ್ಲಿಗೆ ಬರಲಿಕ್ಕೆ ಕಾರಣ ಅಂದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಇವರು ವಾಚ್ ಮಾಡ್ತಾನೆ ಇದ್ರು. ಯಾಕೆಂದರೆ ರಾಜ್ಯದ ಮೂಲೆ ಮೂಲೆಯಿಂದನೂ ಇಲ್ಲಿಗೆ ಬಂದು ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತೆಕ್ಕೊಂಡು ಹೋಗ್ತಿರುವ ಬೇಕಾದಷ್ಟು ವಿಡಿಯೋಗಳಿದೆ. ಅದನ್ನೆಲ್ಲವನ್ನು ಸರ್ ನೋಡಿಬಿಟ್ಟು ಇವತ್ತು ಸರ್ ವಿಸಿಟ್ ಮಾಡಿದ್ರೆ ಅಂತ ನಾನು ಅಂದ್ಕೊಳ್ತೀನಿ ಅಲ್ವಾ ಸರ್? ಹಾಗೆ ಅಲ್ವಾ ಸರ್?
ಹೌದು, ತುಂಬ ಖುಷಿ.
ತುಂಬ ಖುಷಿಯಾಗಿದೆ. ತುಂಬ ಖುಷಿಯಾಗಿದೆ.
ಖುಷಿಯಾಗಿದೆ.
ನಾವು ಕೊಟ್ಟ ಗಾಡಿ ಖುಷಿಯಾಗಿದೆ.
ಚೆನ್ನಾಗಿದೆ.
ನಮ್ಮ ಬಗ್ಗೆ ಖುಷಿಯಾಗಿದೆ.
ಗಾಡಿನೇ ಎಲ್ಲ ಪರವಾಗಿಲ್ಲ. ಅವರ ಬಂದಿದ್ದು ಇದೆಲ್ಲ ನೋಡ್ಕೊಂಡಿದ್ದು, ಬರುವಾಗ ಎಲ್ಲ ಒಳ್ಳೆ ಅಡ್ವೈಸ್ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ. ಗಾಡಿಗಳೆಲ್ಲ ತೋರಿಸಿದ್ದಾರೆ. ಇರೋ ಗಾಡೀಲಿ ಯಾವ್ದು ಚೆನ್ನಾಗಿದೆ ಅದನ್ನು ನಮಗೆ ತೋರಿಸಿ ಅದನ್ನೇ ತೊಗೊಳಕ್ಕೆ ಅವ್ರು ಸಜೆಸ್ಟು ಮಾಡಿದ್ದಾರೆ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ.
Thank you sir. ಹಾಗಾಗಿ ನಮ್ಮ ಶೋರೂಮ್ ಬಗ್ಗೆ ನಿಮಗೆ ಖುಷಿಯಾಗಿದೆ?
ಓ, ಖುಷಿಯಾಗಿದೆ.
ಸರ್ಗೆ ಎಲ್ಲವೂ ಖುಷಿಯಾಗಿದೆ. ಇದಕ್ಕಿಂತ ಸಾರಿಗೆ ಎಷ್ಟು ಖುಷಿಯಾಗಿದೆ, ಅದಕ್ಕಿಂತ ಜಾಸ್ತಿ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದು ನಮಗೆ ಖುಷಿಯಾಗಿದೆ. ಈ ವಿಡಿಯೋ ನೋಡ್ತಿರುವ ನಿಮಗೆ ಈ ವಿಡಿಯೋ ಖುಷಿಯಾಗಿದ್ದರೆ, ಈ ವಿಡಿಯೋ ನೋಡ್ತಿರುವ ನಿಮಗೆ ಅಂದರೆ ಇವರು ಚಿಕ್ಕಮಗಳೂರಿನಿಂದ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ಹೋಂಡಾ ಶೈನ್ ಬೈಕ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರುವ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗಾಗಿ ನೋಡಿ ಫ್ರೆಂಡ್ಸ್, ರಾಜ್ಯದ ಮೂಲೆ ಮೂಲೆಯಿಂದ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರೋ ವಿಡಿಯೋಗಳೆಲ್ಲ ನಿಮಗೆ ನೋಡಬೇಕಾ ಅಂದರೆ, ನಮ್ಮ ರಾಜ್ಯದ ಮೂಲೆ ಮೂಲೆಯಿಂದ ಎಲ್ಲೆಲ್ಲಿಂದ ನಮ್ಮ ಶೋರೂಮ್ಗೆ ಬಂದು ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರೋ ವಿಡಿಯೋಗಳೆಲ್ಲ ನಿಮಗೆ ನೋಡಬೇಕಂತಿದ್ದರೆ MM Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಕಾಯ್ದಿರಿ ಫ್ರೆಂಡ್ಸ್. Thank you.